ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಇವತ್ತು ನಾನು ನಮ್ಮ ಅಂಗಳ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಪಾಚಿ ಕಟ್ಟಿದೆ. ಈ ಮಳೆಗಾಲ ಬಂದಾಗ ನಮಗಂತೂ ತುಂಬಾ ಪಾಚಿ ಆಗುತ್ತೆ ಅಂಗಳದಲ್ಲಿ. ನಮಗೆ ಪ್ರತಿ ವರ್ಷವೂ ಕೂಡ ಇದನ್ನು ನಾವು ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಈ ಸರಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದು ಲೇಟ್ ಆಯಿತು, ಫುಲ್ ಕಪ್ಪಾಗ್ಬಿಟ್ಟಿದೆ ನೆಲ ಎಲ್ಲ. ಅದಕ್ಕೋಸ್ಕರ ಇವಾಗ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಇದನ್ನು ನಾವು ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಕೂಡ ಇದು ತುಂಬಾ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ನಾವು ಇದಕ್ಕೆ ಮೊದಲಿಗೆ ನಾವು ಪೂರ್ತಿ ನೆಲೆಲ್ಲ ಚೆನ್ನಾಗಿ ಗೂಸಿ ಬಿಟ್ಕೋತೀವಿ. ಆಮೇಲೆ ಅಂಗಳಕ್ಕೆಲ್ಲ ಸ್ವಲ್ಪ ಎಲ್ಲ ಕಡೆ ನೀರು ಹಾಕೋತೀವಿ ಫ್ರೆಂಡ್ಸ್. ಇದಕ್ಕೆ ನಾವು ಬ್ಲೀಚಿಂಗ್ ಪೌಡ್ರ್ ಯೂಸ್ ಮಾಡ್ತೀವಿ ಪ್ರತಿ ವರ್ಷವೂ ಕೂಡ ಹಿಂಗೇನೆ. ಕೆಲವರು ಸುಣ್ಣದ ಸುಣ್ಣ ಹಾಕಿ ಹೋಗುತ್ತೆ ಅಂತ ಹೇಳ್ತಾರೆ, ಬಟ್ ನಮ್ಮ ಯಜಮಾನ್ರು ಬೇಡ ಅಂತ ಹೇಳಿ ಅದಕ್ಕೋಸ್ಕರ ನಾವು ಬ್ಲೀಚಿಂಗ್ ಪೌಡ್ರನ್ನೇ ಪ್ರತಿ ವರ್ಷವೂ ಯೂಸ್ ಮಾಡ್ತೀವಿ. ಈ ಸರಿ ಮಳೆ ನಿಂತ ಮೇಲೆ ಸ್ವಲ್ಪ ದಿನ ಟೈಮ್ ತಗೊಂಡು ನಾವು ಅಂಗಳ ಎಲ್ಲ ಕ್ಲೀನ್ ಮಾಡ್ಕೋತಾ ಇರೋದು. ಇದಕ್ಕೆ ನಾವು ಟೈಲ್ಸ್ ಕಲ್ಲು ಹಾಕ್ಸ್ಕೊಳ್ಳೋಣ ಅಂದ್ಕೊಂಡಿದ್ವಿ, ಕೆಲವರು ಬೇಡ ಅಂತ ಹೇಳಿದ್ರು. ಅದರಿಂದ ಗಾರ ಹಾಕ್ಸ್ದಾಗಿಂದ ನಮಗೆ ಪ್ರತಿ ವರ್ಷವೂ ಕೂಡ ಇದೇ ಥರ ಕೆಲಸ ಆಗುತ್ತೆ. ನಮಗೆ ತುಂಬ ಪಾಚಿ ಕಟ್ಟುತ್ತೆ. ಈ ಬ್ಲೀಚಿಂಗ್ ಪೌಡ್ರ್ ಹಾಕೋದ್ರಿಂದ ಬೇಗ ಪಾಚಿನೂ ಕೂಡ ಹೋಗುತ್ತೆ. ಆದರೆ ಬ್ಲೀಚಿಂಗ್ ಪೌಡ್ರ್ ಹಾಕಿ ನಾವು ಒಂದು ಹಾಫ್ ಆನ್ ಅವರ್ ಬಿಟ್ಬಿಡ್ತೀವಿ, ಆವಾಗ ಪಾಚಿ ಚೆನ್ನಾಗಿ ಹೋಗುತ್ತೆ. Half an hour bleaching powder ಹಾಕಿ ಬಿಟ್ಟ ಮೇಲೆ ಚೆನ್ನಾಗಿ ಬ್ರಷಲ್ಲಿ ತಿಕ್ಕಿದ್ರೆ ಬೇಗನೂ ಕೂಡ ಆ ಪಾಚಿ ಎಲ್ಲ ಬಿಡುತ್ತೆ. ನಿಮ್ಮ ಅಂಗಳಲ್ಲೂ ಕೂಡ ಇದೇ ಥರ ಪಾಚಿ ಕಟ್ಟರೆ ನೀವೇನು ಯೂಸ್ ಮಾಡ್ತೀರಾ? ಪ್ಲೀಸ್ ಕಮೆಂಟಲ್ಲಿ ತಿಳಿಸ್ಕೊಡಿ. ನಮ್ಮ ಮನೆ ಮುಂದೆ ಅಂಗಳ ಸ್ವಲ್ಪ ತುಂಬಾ ದೊಡ್ಡದಿದೆ, ಅದರಿಂದ ಸ್ವಲ್ಪ ಟೈಮು ಕೂಡ ತಗೊಳುತ್ತೆ. ಇವಾಗ ನೋಡಿ ಪಾಚಿ ಎಲ್ಲ ಹೋಗಿದೆ, ಅದು ಸ್ವಲ್ಪ ಡ್ರೈ ಆಗಿಲ್ಲ, ಅದರಿಂದ ಹಂಗೆ ಕಾಣ್ತಾ ಇದೆ ಫ್ರೆಂಡ್ಸ್. ಹೇಗೆಲ್ಲ ಕೂಡ ಪಾಚಿ ಎಲ್ಲ ಹೋಗಿದೆ, ಚೆನ್ನಾಗಾಗಿದೆ ಇವಾಗ ಕೂಡ ನೆಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ.